ಹಾಯ್, ನಾನು ನಿಮ್ಮ ಪಾಯಿಂಟ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಬ್ರ್ಯಾಂಡ್ ನ್ಯೂ ವಿಡಿಯೋದಲ್ಲಿ ಬಂದಿದ್ದೀನಿ ಒಂದು ಅದ್ಭುತ ಕಂಟೆಂಟ್ ಜೊತೆ. ಗೈಸ್, ಯಾವುದಕ್ಕೆ 2 ದಿನ ವೀಡಿಯೋಸ್ ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಆಗಲಿಲ್ಲ. ಸೊ ಯಾಕಂದರೆ ನಾನು ಬರೀ ಯೂಟ್ಯೂಬ್ ಮೇಲೆ ಡಿಪೆಂಡ್ ಆಗಿಲ್ಲ, 2-3 ರೀತಿ ಸೋರ್ಸ್ ಮೇಲೆ ಡಿಪೆಂಡ್ ಆಗಿ, ಯಾಕಂದರೆ ಯಾವುದು ಕೈ ಎತ್ತಿತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಿಮಗೂ ಅಷ್ಟೇ ಅದನ್ನೇ ಹೇಳ್ತಿದ್ದೀನಿ, ಒಂದ್ರ ಮೇಲೆ ಡಿಪೆಂಡ್ ಆಗಬೇಡಿ, ಯಾವತ್ತು ಯಾವ್ದು ಕೈ ಕೊಡುತ್ತೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ 2-3 ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. 3.3 ಅಪ್ಡೇಟ್ನ ಮೊದಲನೇ ಫ್ಯೂಚರ್ ಬಂದು ಎಕ್ಸ್ಟ್ರೀಮ್ HDR. Extreme HDR ಬರ್ತಾ ಇದೆ ಗೈಸ್, ನೆಕ್ಸ್ಟ್ ಲೆವೆಲಾಗಿ ಕಾಣಿಸ್ತಾ ಇದೆ. ನಾನು ನಿಮ್ಗೆ ತೋರಿಸ್ತಾ ಇರ್ಬೋದು, ಐಲ್ಯಾಂಡ್ ಹೇಗೆ ನಿಮಗೆ ಕಾಣಿಸ್ತಾ ಇರ್ಬೋದು. ಆ್ಯಂಡ್ ಸೂಪರ್ ಆಗಿದೆ, ಮಿಲಿಟ್ರಿ ಬೇಸ್ ನೆಕ್ಸ್ಟ್ ಲೆವೆಲಾಗಿ ಕಾಣಿಸ್ತಾ ಇದೆ. ಇದು 3.3ನ ಮೊದಲನೇ ಫೀಚರ್, ನೆಕ್ಸ್ಟ್ ಲೆವೆಲಾಗಿ ತೊಗೊಂಡು ಇದು ಮಾತ್ರ ನನಗೆ ಇಷ್ಟ ಆಯಿತು ಈ ಫೀಚರು ಎಕ್ಸ್ಟ್ರೀಮ್ HDR. ಆದರೆ ಎಲ್ಲ ಡಿವೈಸ್ಗಳಿಗೆ ವರ್ಕ್ ಆಗಲ್ಲ. Low end device players sorry, ನಿಮಗೆ ಇದು ಅಲ್ಲ ಇದು. ಆ್ಯಂಡ್ ಗ್ರಾಫಿಕ್ಸ್ ಮಾತ್ರ ಸೂಪರ್ಬ್, ಯಾವ ರೀತಿಯಲ್ಲಿ ಕೊಡಿರೋದು ನೆಕ್ಸ್ಟ್ ಲೆವೆಲ್ ಅನ್ಕೊಂಡು. ನೆಕ್ಸ್ಟ್ ಜೆಟ್ ಸರ್ಫ್ ಬೋರ್ಡ್ ಅಂತ ಕೊಡ್ತಾ ಇದ್ದಾರೆ. ಇದು ಎಲ್ಲ ಕೂಡ ಬೇಕಾದ್ರೆ ಹೋಗ್ಬೋದು, ನೀರ್ ಮೇಲೆ ಸಮೇತ ಹೋಗ್ಬೋದು, ಯಾವ ರೇಂಜಿಗೆ ಬೇಕಾದ್ರೂ ಹೋಗ್ತಾ ಇರ್ಬೋದು. ಆ್ಯಂಡ್ ಒಂದು ರೀತಿಯಲ್ಲಿ ಹೇಳ್ತಾ ಇದ್ದೀನಿ, ಇದನ್ನ ಸೇಮ್ ಫ್ರೀ ಫೈರ್ ಥರ ಮಾಡಾಕ್ಬಿಟ್ಟಿದ್ದಾರೆ. ಇದು ಬೇಡದೇ ಇತ್ತು, ಇದನ್ನು ಯಾಕೆ ಕೊಟ್ಟರು ನನಗೆ ಗೊತ್ತಿಲ್ಲ. ವೆಹಿಕಲ್ಸ್ ಅವಶ್ಯಕತೆನೇ ಇಲ್ಲ ಆಗಿಬಿಡುತ್ತೆ BGMIಲಿ. ಇದನ್ನೆಲ್ಲ ಕೊಟ್ಟರು ಯಾರು ತಗೊಳ್ತಾರೆ? ಈ ಸಲ 3.3 ಅಪ್ಡೇಟಲ್ಲಿ ನೋಡಿ, ಆ ಜೆಟ್ ಒಂದು ಇದು ಕೊಟ್ಟಿದಾರಲ್ಲ, ನಂಗೆ ನೇಮು ಮರ್ತೋಗ್ಬಿಡ್ತು. ಅದನ್ನು ಯೂಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಈ ಥರ ಯಾರು ಯೂಸ್ ಮಾಡ್ತಾರೆ? ಕಾಂಪಿ ಪ್ಲೇಯರ್ಸ್ ಮಾತ್ರ ನಾರ್ಮಲಾಗಿ ಆಡ್ತಾರೆ, ಅದು ಬಿಟ್ಟರೆ ಇನ್ಯಾರು ಕಾರಣ ಇವನ್ನೆಲ್ಲ ಹಾಕೊಂಡು ಹೋಗ್ಬಿಡ್ತಾರೆ. ಇದೆಲ್ಲ ಬೇಡದಿತ್ತು, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. 3.3 ಅಪ್ಡೇಟಲ್ಲಿ ಬರ್ತಾ ಇದೆ. ಆ್ಯಂಡ್ ನೆಕ್ಸ್ಟು ನಿಮ್ಗೆ ಇದೇ ರೀತಿಯಲ್ಲಿ ನೆಕ್ಸ್ಟ್ ನಿಮಗೆ ಮ್ಯಾಗ್ನೆಟ್ ಗನ್ನು ಮತ್ತು ಜೆಟ್ ಪ್ಯಾಕು ಒಟ್ಟಿಗೆ ಯೂಸ್ ಮಾಡ್ಬೋದು, ಹೋಗ್ತಾನೆ ಗನ್ನಲ್ಲಿ ಹೊಡಿಬೋದು ಅಂತ ಒಂದು ಕೊಟ್ಟಿದ್ದಾರೆ. ಇದು ನಾನು ಕನ್ಫರ್ಮ್ ಹೇಳಲ್ಲ. ಆ್ಯಂಡ್ ನೆಕ್ಸ್ಟ್ ನಿಮ್ಮ ಈ ಸಲ 3 ಮೆಕಾ ಫ್ಯೂಷನ್ ಇದೆಯಲ್ಲ, ಅದರಲ್ಲಿ ಬರೋ ಐಟಮ್ಸ್ ಎಲ್ಲ ನೀವು ಶಾಪ್ ಮುಖಾಂತರ, ಸಪ್ಲೈ ಶಾಪ್ ಮುಖಾಂತರ ಪರ್ಚೇಸ್ ಮಾಡ್ಕೊಳ್ಬೋದು ಅಂತಲೂ ಕೂಡ ತಿಳಿಸಿದ್ದಾರೆ. ನನಗೆ ಇದ್ರ ಬಗ್ಗೆ ಅಷ್ಟು ಕನ್ಫರ್ಮ್ ಇಲ್ಲ, ಬಟ್ ಇದೊಂದು ಇನ್ಫೋ ಬಂದಿರೋದು ಹೌದು, ಇದನ್ನ ಕನ್ಫರ್ಮ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಓನ್ಲಿ ವೇ ಶೀಲ್ಡ್ ಅಂತ ಕೊಡ್ತಾ ಇದ್ದಾರೆ. ಇಲ್ಲಿ ಇದನ್ನ ಹಾಕೊಂಡ್ರೆ ಯಾವುದೇ ರೀತಿ ಬುಲೆಟ್ಸ್ ನಿಮಗೆ ಬೀಳಲ್ಲ, ಇದು ಜಸ್ಟ್ ವಾಟರ್ ಥರ ಇರುತ್ತೆ. ಮುಂದೆಯಿಂದ ನೀವು ಬಂದರೆ ಅದು ನಿಮ್ಮ ಹೋಗ್ಬಿಡುತ್ತೆ, ಅಂದರೆ ಅದು ಹೋಗುತ್ತೆ. ಆ್ಯಂಡ್ ಇದು ಮಾತ್ರ ಇದೊಂದು ಚೆನ್ನಾಗಿದೆ, ಇದು ಸೂಪರ್ ಅಂತ ಅನ್ಕೊಳ್ಳಿ. ನೆಟ್ಸ್ ಯಾವುದೇ ರೀತಿ ಮುಂದ್ಗಡೆ ಎನಿಮಿ ಯಾವುದೇ ರೀತಿ ಅಟ್ಯಾಕ್ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ, ಸ್ವಲ್ಪ ಹೊತ್ತು ಮಾತ್ರ ಇರುತ್ತೆ. ನೀವು ಬೇಕಾದ್ರೆ ಹೊಡಿಬೋದು, ಬುಲೆಟ್ಸ್ ಕ್ರಾಸ್ ಆಗುತ್ತಾ ಗೊತ್ತಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದಂತೂ next suit new feature next level ಆಗಿದೆ ಗೈಸ್. ಎಕ್ಸ್ಸೂಟ್ನ ನ್ಯೂ ಫ್ಯೂಚರ್ ಸ್ಪಾನ್ ಐಸ್ಲ್ಯಾಂಡಲ್ಲಿ ಇದೇ ಥರ ನೀವು ಎಂಟ್ರಿ ಕೊಡೋದು, ಸಮನ್ ಮಾಡೋಕೆ ಹೋದರೆ ಒಂದು ರೀತಿಯಲ್ಲಿ ಕ್ರೇಜಿ ಆಗಿದೆ. ಇದರ ಒಂದು ಜಂಪ್ ಫ್ಯೂಚರ್ ಬಂದು ಕೂಡ ನೀವು ಜಂಪ್ನ ಮಾಡಬೇಕಾದ್ರೆ ಒಂದಿಷ್ಟು ಎಫೆಕ್ಟ್ಸ್ಗಳು ನಿಮ್ಮ ಮುಖಾಂತರ ಕಾಣಿಸ್ತಾ ಇರ್ಬೋದು ನಿಮಗೆ. ಪಂಚ್ ಎಫೆಕ್ಟ್ಸ್ ಅಂತ, ಸಾರಿ ಪಂಚ್ ಎಫೆಕ್ಟ್ಸು, ನೀವು ಪಂಚ್ ಮಾಡಬೇಕಾದ್ರೆ ಎಲ್ಲ ರೀತಿ ಎಫೆಕ್ಟ್ಸ್ ಕಾಣಿಸ್ತಾ ಇದೆ. ಈ ಎಕ್ಸೂಟ್ ಬರೋ ಚಾನ್ಸಸ್ ಅಲ್ಲಿ ಇದೆ, ನನಗೆ ಗೊತ್ತಿಲ್ಲ ಎಕ್ಸೂಟ್ ಬರುತ್ತೆ ಇಲ್ಲ. ಆ್ಯಂಡ್ ಐಲ್ಯಾಂಡ್ನ ಬ್ರಾಡ್ಕಾಸ್ಟ್ ನೀವು ನೋಡ್ತಾ ಇರ್ಬೋದು ಯಾವ ಥರ ಎಂಟ್ರಿ, ಇದು ಅಷ್ಟೇ ಸೇಮ್ ಎಂಟ್ರಿ ಕೊಡ್ತಾ ಇದೆ. ಇದ್ರ ಜೊತೆಲೆ ಇನ್ನೊಂದು ಎಕ್ಸೂಟ್ ಕೂಡ ತೋರಿಸ್ತಾ ಇದ್ದಾರೆ, ಡಬಲ್ ಎಕ್ಸೂಟ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಇದು ಗೊತ್ತಿಲ್ಲ ನನಗೆ, ಬಟ್ ನಿಮ್ಮ ಹತ್ರ ಇನ್ನೊಂದು ಎಕ್ಸೂಟ್ ಇತ್ತಂದರೆ ಡಬಲ್ ಎಕ್ಸೂಟ್ ಇರ್ಬೋದು. ಇದು PC version. Next ಈ ಥರ ಇದು ಹಲವಾರು ಎಷ್ಟು ನಿಮ್ಮ ಹತ್ರ ಎಕ್ಸೂಟ್ಗಳಿದು ಅದೆಲ್ಲದು ಎಂಟ್ರಿ ಚೇಂಜ್ ಆಗ್ತಾ ಹೋಗುತ್ತೆ.
ನಿಮ್ಮ ಹತ್ರ ಎಕ್ಸೂಟ್ ಇರಬೇಕು, ಫುಲ್ ನೀವು ಲೆವೆಲ್ ಅಪ್ ಮಾಡಿರಬೇಕು, ಲೆವೆಲ್ ಸ್ಟಾರ್ ತಗೊಂಡು ಎಷ್ಟು ಇದೆಯಲ್ಲ ಅಷ್ಟು ಲೆವೆಲ್ ಅಪ್ ಆಗಿರಬೇಕು. ಇದು ಗೋಲ್ಡನ್ ಏನೋ ಇದ್ರ ನೇಮ್ ಇದೆ, ಇದು ನಂಗೆ ನೇಮ್ ಮರ್ತೋಗಿದೆ. ಆ್ಯಂಡ್ ಇದು ಅಷ್ಟೇ ಪ್ರತಿಯೊಂದು ಎಕ್ಸೂಟಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಎಂಟ್ರಿ ಇರುತ್ತೆ ಆ್ಯಂಡ್ ಫ್ಯೂಚರ್ ಇರುತ್ತೆ. ಆ್ಯಂಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಎಕ್ಸೂಟಿಗೆ ಬಂದಿರೋದಂತೂ ನನಗಂತೂ ಕ್ರೇಜಾಗಿ ಇಷ್ಟ ಆಯಿತು, ಸೂಪರ್ ಅಂದ್ಕೊಳ್ಳಿ. ಇದು ಅಷ್ಟೇ ಎಲ್ಲರ ಹತ್ರ ಇರಲ್ಲ. ನೆಕ್ಸ್ಟು ಹೀಲ್ ಎಫೆಕ್ಟ್ ಕೂಡ ಎಕ್ಸೂಟಿಗೆ ಚೇಂಜ್ ಆಗಿದೆ. ಎಲ್ಲ ಹೀಲ್ ಎಫೆಕ್ಟ್ ಎಕ್ಸೂಟಿಗೆ ಮಾತ್ರ ಚೇಂಜ್ ಆಗಿದೆ. ಒಂದಿಷ್ಟು ರೀತಿಯಲ್ಲಿ ಎಫೆಕ್ಟ್ಸ್ಗಳು ನಿಮಗೆ ಮೂವ್ಮೆಂಟ್ ಆಗ್ತಾ ಇರ್ಬೋದು. ನೆಕ್ಸ್ಟ್ ನಿಮಗೆ ವಾಲ್ಟ್ ಎಫೆಕ್ಟ್ ಅಂದ್ರೆ ನೀವು ಜಂಪ್ ಮಾಡ್ತಾರಲ್ಲ, ಹೋಗ್ತಿರಲ್ಲ, ಯಾವ್ದಾದ್ರು ಕಾಂಪೌಂಡ್ನ ಪಾಸ್ ಆಗ್ತಿರಲ್ಲ, ಆವಾಗ ಈ ಥರ ಒಂದು ಲೈಟ್ ಎಫೆಕ್ಟ್ ಅದ್ರ ಮೇಲೆ ಪಾಸ್ ಆಗುತ್ತೆ. ಇದು ನೆಕ್ಸ್ಟ್ ರನ್ ಎಫೆಕ್ಟ್ ಅಷ್ಟು ನಿಮ್ಮ ಕಾಲ ಹತ್ರ ಒಂದಿಷ್ಟು ಎಫೆಕ್ಟ್ಸ್ಗಳು ಹೋಗ್ತಾ ಇರುತ್ತೆ. ಇದು ರನ್ ಎಫೆಕ್ಟ್ ಆಗಿದೆ. ಇದು ಎಕ್ಸೂಟ್ ಇರೋರಿಗೆ ಮಾತ್ರ. ನೆಕ್ಸ್ಟ್ ಜಂಪ್ ಎಫೆಕ್ಟು ಅಷ್ಟೇ ಆಗ್ತಾರೆ, ಆ ಟೈಮಲ್ಲೂ ಕೂಡ ನಿಮಗೆ ಇದು ವರ್ಕ್ ಆಗುತ್ತೆ. ಇದು ಒಂದಿಷ್ಟು, ಇದು ಅಷ್ಟೇ ಓಕೆ, ಒಂದು ರೀತಿಯಲ್ಲಿ ಚೆನ್ನಾಗಿದೆ ಎಕ್ಸೂಟಿಗೆ ಮಾತ್ರ. ಆ್ಯಂಡ್ ನೆಕ್ಸ್ಟು ನಿಮಗೆ ಇದು ಇವ್ರದ್ದಲ್ವಾ, ನಮಗೆ ಯಾವ ಥರ ಬರುತ್ತೆ, BGMIಗೆ ಯಾವ ಥರ ಬರುತ್ತೆ ಗೊತ್ತಿಲ್ಲ. ಸ್ವಿಚ್ ಎಫೆಕ್ಟಲ್ಲಿ ಸ್ವಿಚ್ ಎಫೆಕ್ಟ್ ಅಂತೆ, ಸ್ವಿಚ್ ಎಫೆಕ್ಟಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲು ಅಂದ್ಕೊಳ್ಳಿ. ಇನ್ನೊಂದು ಎಕ್ಸೂಟ್ ಬರುತ್ತೆ, ಇವ್ರದ್ದೇ ಬರುತ್ತೋ ಇಲ್ಲ ಈ ಎಕ್ಸೂಟಲ್ಲೇ ಇನ್ನೊಂದು ಎಕ್ಸೂಟ್ ಇನ್ನೊಂದು ಕ್ಯಾರೆಕ್ಟರ್ ಕ್ರಿಯೇಟ್ ಆಗುತ್ತೋ, ಅಥವಾ ನಿಮ್ಮ ಹತ್ರ ಎರಡು ಎಕ್ಸೂಟ್ ಇದ್ದರೆ ಆ ಎಕ್ಸೂಟಿಗೆ ಸ್ವಿಚ್ ಆಗುತ್ತೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಸ್ವಿಚ್ ಎಫೆಕ್ಟ್ ಅಂತೂ ಇದೆ 3.3 ಅಪ್ಡೇಟಲ್ಲಿ. ಈ ಫೀಚರ್ ತಗೊಂಡು ಬರ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಕ್ರೇಜಿ ಇದೆ ಸೀರಿಯಸ್ಲಿ. ಎಕ್ಸೂಟಿಗಂತೂ ನೆಕ್ಸ್ಟ್ ಲೆವೆಲಾಗಿ ಮಾಡಾಕ್ಬಿಟ್ಟಿದ್ದಾರೆ. ಪರವಾಗಿಲ್ಲ, ಇಷ್ಟೇ ಮಾಡಲಿ, ಇಲ್ಲಾಂದರೆ ಮತ್ತೆ BGMI ಅಂತೂ ಹೋಗೋದಂತೂ ಗ್ಯಾರಂಟಿ. ಹನಿ ಬ್ಯಾಡ್ಜರ್ಗೆ ಒಂದು ಸ್ಕಿನ್ ಬರೋ ಚಾನ್ಸಸ್ ಇದೆ, ಪಿಂಕ್ ಕಲರ್ದು. ಇಮೋಟ್ ಎಫೆಕ್ಟ್ಸು ನೀವು ನೋಡ್ತಾ ಇರ್ಬೋದು. ಇಮೋಟ್ ಎಫೆಕ್ಟು ಕೂಡ ಒಂದು ರೀತಿ ಸೂಪರ್ ಆಗಿದೆ. ಇದ್ರ ಬಗ್ಗೆ ಯಾವುದೇ ರೀತಿ ಕಮೆಂಟ್ ಇಲ್ಲ, ಯಾಕಂದರೆ ನೋಡೋಕೆ ಒಂದು ರೀತಿ ಎಲ್ಲ ರೀತಿ ಕ್ರೇಜಿಯಾಗಿ ಬರ್ತದೆ. ಇದು ಒಂದಿಷ್ಟು ಕನ್ಫರ್ಮ್ ಆಗಿರೋ ಎಫೆಕ್ಟ್ ಮಾತ್ರ, ಸಾರಿ ಫೀಚರ್ಸ್ಗಳು ಮಾತ್ರ. ಆ್ಯಂಡ್ ಎರಡು ಕ್ಯಾರೆಕ್ಟರ್ ಜೊತೆ ನೀವು ರನ್ಸ್ ಮಾಡ್ಬೋದು, ಎಮೋಟ್ ಮಾಡ್ಬೋದು, ಎಲ್ಲದೂ ಕೂಡ ಮಾಡ್ಬೋದು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಡೆ ಜೊತೆ ಮತ್ತೆ ಬರ್ತೇನೆ, ಸಿಗೋಣ. ಅಲ್ಲಿ ಸ್ಟೇ ಟ್ಯೂನ್ಡ್, ಬಾಯ್.